ಭವ್ಯ ಭಾರತದ ಭೂಮಿ ಇದು, ಭೇದ ಭಾವ ಕಾಣಿಸದು, ವಂದೇ ಮಾತರಂ ಎನ್ನುತ್ತಲೀ ಒಗ್ಗಟ್ಟಾಗಿ ನಿಂತಿಹುದು. ಭಾರತ ಮಾತೆಯ ಮಡಿಲಲ್ಲಿ ಯಾರಿಗೂ ಹೆದರದ ಸಿಂಹಗಳು, ಗರ್ವದಿ ಗಡಿಯಲ್ಲಿ ಗನ್ ಹಿಡಿದು ಗರ್ಜನೆ ಮಾಡುತ್ತ ನಿಂತಿಹವು. ಅಳಿಸಿದರೆ ಸಿಂಧೂರ, ನಡೆಯುವುದು ದುಷ್ಟರ ಸಂಹಾರ, ಈ ಮಣ್ಣಿನ ಪ್ರತಿಕಾರ, ಯುದ್ಧಕ್ಕೆ ಯುದ್ಧವೇ ಉತ್ತರ. ಭಾರತ ಭಾರತ ಶ್ರೇಷ್ಠ ಭೂಮಿ ಭಾರತ, ಭಾರತ ಭಾರತ ವೀರಭೂಮಿ ಭಾರತ, ನಮ್ಮ ಹೆಮ್ಮೆ ನಮ್ಮ ಭಾರತ.
ಅದೆಷ್ಟೋ ಅಮಾಯಕರನ್ನ ಗುಂಡಿಟ್ಟು ಕೊಂದಂತಹ ಭಯೋತ್ಪಾದಕರ ಸಂಘಟನೆಯನ್ನ ಮಟ್ಟ ಹಾಕೋದಕ್ಕೆ ಭಾರತೀಯ ಸೇನೆ ನಡೆಸಿದಂತಹ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ. 25 ನಿಮಿಷಗಳಲ್ಲಿ 9 ಸ್ಥಳಗಳನ್ನ ಟಾರ್ಗೆಟ್ ಮಾಡಿ ಯಶಸ್ವಿಯಾಗಿರುವಂತಹ ನಮ್ಮ ಭಾರತೀಯ ಸೇನೆಗೆ ಹೆಮ್ಮೆಯಿಂದ ಎದ್ದು ನಿಂತು ಗೌರವದ ಚಪ್ಪಾಳೆಗಳನ್ನ ಸಲ್ಲಿಸಬೇಕು. ಬೋಲೋ ಭಾರತ್ ಮಾತಾ ಕಿ. Thank you, thank you everyone, ಧನ್ಯವಾದಗಳು. ಚರಣ್ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಿ ಹಾಡನ್ನ ಕೇಳಿದ ನಂತರ?
ಪ್ರತಿ ಒಬ್ಬ ಭಾರತೀಯನಲ್ಲಿ ಏನು ಮಿಡಿತಾ ಇದೆ ಅದನ್ನ ಅಕ್ಷರಗಳಲ್ಲಿ ಬಹಳ ಚಂದ ಅದನ್ನ ಇವತ್ತು ಬರೆದಿದ್ದಾರೆ. ಯಾವತ್ತೂ ಕೂಡ ನಾವು ಯಾರ ತಂಟೆಗೂ ಹೋಗೋರಲ್ಲ, ನಮ್ಮ ತಂಟೆಗೆ ನೀವು ಬರಬೇಡಿ ಅಂತ ಅನ್ನುವಂಥದ್ದೇ ಆಪರೇಷನ್ ಸಿಂಧೂರ ಆಗಿರುವಂಥದ್ದು. ಭಾರತ ಮಾತೆಗೆ ಯಾವತ್ತೂ ಜೈ.